ಶ್ವಾಸಕೋಶದ ಸಮಸ್ಯೆಗಳಾಗ್ತಾ ಇದೆ, ಎಲ್ಲ ರೀತಿ ಚಿಕಿತ್ಸೆಗಳನ್ನ ನಾನು ಟ್ರೈ ಮಾಡಿದ್ದೀನಿ, ಎಲ್ಲೂ ಕೂಡ ನನಗೆ ಸಕ್ಸಸ್ ಅಥವಾ ಸೊಲ್ಯೂಷನ್ ಅನ್ನೋಂಥದ್ದು ಸಿಕ್ಕಿಲ್ಲ ಅಂತಂದ್ರೆ ಖಂಡಿತ ಚಿಂತೆ ಮಾಡಕ್ ಹೋಗ್ಬೇಡಿ. ಟಿವಿ ಸ್ಕ್ರೀನ್ ಮೇಲೆ ಇಚ್ಛಾ ಹರ್ಬಲ್ಸ್ ಫೋನ್ ನಂಬರ್ ಬರ್ತಾ ಇದೆ. ಸೊ ನಂಬರ್ಗೆ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡೆದುಕೊಂಡು ಡಾಕ್ಟರ್ನ ನೀವು ನೇರವಾಗಿ ಬೆಂಗಳೂರಿನ ವಿಜಯನಗರ್ನಲ್ಲಿ ಭೇಟಿ ಮಾಡ್ಬೋದು. ಇನ್ನು ಇದಕ್ಕೆ ನೀವು ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಸೊ ಈ ಒಂದು ಸುಖಶ್ವಾಸು ಯಾವ ರೀತಿ ನಮ್ಮ ದೇಹದಿಂದ ಈ ಒಂದು ಕಫವನ್ನ ಹೊರಗಡೆ ಹಾಕೋದಕ್ಕೆ ಸಹಾಯ ಮಾಡುತ್ತೆ, ಇದ್ರ ಬಗ್ಗೆ ಸ್ವಲ್ಪ ಇನ್ನಷ್ಟು ತಿಳಿಸ್ಕೊಡಿ ಡಾಕ್ಟರ್.
ಕಫ ಅಂತ ಹೇಳಿದ್ರೆ ಆವಾಗಲೇ ನಾನು ಹೇಳಿದೆ, ನಾವು ಪಂಚಕರ್ಮ ಚಿಕಿತ್ಸೆಯನ್ನು ಕೊಡೋದೇ ಮುಖ್ಯವಾಗಿ ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ದೇಹದಿಂದ ಕಫ ಹೊರಗಡೆ ಹೋಗಲಿ ಅಂತ ಹೇಳಿ.
ಹ್ಮ್
ಸೊ ಅದನ್ನು ವಮನ ವಿರೇಚನ ಆ ಥರ ಎಲ್ಲ ಥೆರಪೀಸ್ನ ಮಾಡ್ತೀವಿ ನಾವು ಪಂಚಕರ್ಮ ಟ್ರೀಟ್ಮೆಂಟ್ನ. ಸೊ ವಿತೌಟ್ ಪಂಚಕರ್ಮ ಟ್ರೀಟ್ಮೆಂಟ್ ನನಗೆ ಹಾಗೆ ವಾಸಿ ಆಗಬೇಕು ಅಂತ ಹೇಳಿದ್ರೆ ಸುಖಶ್ವಾಸ ಔಷಧಿಯನ್ನು ತೊಗೊಂಡಾಗಲೂ ಕೂಡ ಕೆಲವರಿಗೆ, ಅಂದರೆ ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಈಗ ಒಂದು ಹತ್ತು ಜನ ತೊಗೊಂಡ್ರೆ ಅದರಲ್ಲಿ ಎಂಟು ಜನ ಇಲ್ಲ ಒಂಬತ್ತು ಜನಕ್ಕೆ ವಾಮಿಟ್ ಮೂಲಕ ನಿಮಗೆ ಕಫ ಆಚೆ ಬರುತ್ತೆ, ಇಲ್ಲ ಲೂಸ್ ಮೋಷನ್ ಮೂಲಕ ಕಫ ಆಚೆ ಬರೋದಕ್ಕೆ ಇದು ನಿಮಗೆ ಹೆಲ್ಪ್ ಆಗುತ್ತೆ.
ಹ್ಮ್
ಅದ್ರ ಜೊತೆಗೆ ಇನ್ಹೇಲರ್ ಕೂಡ ಇದೆ. ಇನ್ಹೇಲರ್ ತೊಗೊಂಡ್ರೂ ಕೂಡ ಕಫ ಫುಲ್ಲು ನಿಮಗೆ ದೇಹದಲ್ಲಿ ಕರಗಿ ನಂತರ ನಿಮ್ಮದು ಇನ್ಫೆಕ್ಷನ್ ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ.
ಓಕೆ, ಇನ್ನು ಚಿಕ್ಕವ್ರಿಗೂ ಕೂಡ ಈ ಸಮಸ್ಯೆ ಇದ್ದಾಗ ಹಲವಾರು ಮನೆ ಮದ್ದುಗಳು ಕೂಡ ಮಾಡಿರ್ತಾರೆ, ಬಟ್ ಮಕ್ಕಳಿಗೂ ಕೂಡ ಈ ಸುಖಶ್ವಾಸ ಹೆಲ್ಪ್ ಆಗ್ತಾ ಇದೆಯಾ ಡಾಕ್ಟರ್, ಏನ್ ಹೇಳ್ತೀರಾ?
ಹೌದು. ಹ್ಞೂ ಹ್ಞೂ ಹೌದು, ಚಿಕ್ಕ ಮಕ್ಕಳು ಅಂದರೆ ಈಗ ನಮ್ಮದ್ರಲ್ಲಿ ರಿವ್ಯೂ ಕೂಡ ಇದೆ, ನಮ್ಮ Instagram Facebook ಪೇಜಲ್ಲಿದೆ, ಅಲ್ಲೂ ಕೂಡ ಹೋಗಿ ನೋಡ್ಬೋದು. ಸೊ ಐದು ವರ್ಷದ ಮಗು ಇನ್ಹೇಲರ್ ತೊಗೊಳ್ತಾ ಇದ್ದಿದ್ದು ಕೂಡ ಸುಖಶ್ವಾಸ ತೊಗೊಂಡ ನಂತರ ನೆಗಡಿ, ಕೆಮ್ಮು ಏನು ಏನು ಅಲರ್ಜಿ ಸಮಸ್ಯೆ ಇತ್ತು ಅದು ಕಡಿಮೆ ಆಗಿ ಇನ್ಹೇಲರ್ ಕೂಡ ಈಗ ವಿತ್ಡ್ರಾ ಆಗಿದೆ.
ಹ್ಮ್ ಹ್ಮ್
ಸೊ ಅಷ್ಟು ಮಟ್ಟಿಗೆ ಅದು ಮಕ್ಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ಅಂತ ಹೇಳಿದ್ರೆ ಅದು ಮೋಸ್ಟ್ ಪ್ರಾಬಬ್ಲಿ ಜೆನೆಟಿಕ್ಕಿಂದ ಬರುತ್ತೆ, ಅದನ್ನು ನಾವು ಕಂಪ್ಲೀಟಾಗಿ ಕ್ಯೂರ್ ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಏನಂತ ಹೇಳಿದ್ರೆ ನೀವು ಸಿಮ್ಟಮ್ಯಾಟಿಕಲಿ ನಾವು ಏನೇನು ರಿಲೀಫ್ ಮಾಡ್ಬೋದು, ಕಫ ರಿಲೀಫ್ ಮಾಡ್ಬೋದು, ಮತ್ತು ಪದೇ ಪದೇ ಕೆಮ್ಮು ಅಂತ ಅಭ್ಯಾಸ ಇದ್ದರೆ, ಇಲ್ಲ ಮೂಗಿನಿಂದ ನೀರು ಸೋರ್ತದಿರ್ಬೋದು, ಸೊ ಅದನ್ನೆಲ್ಲ ಸಿಮ್ಟಮ್ಯಾಟಿಕ್ ರಿಲೀಫ್ ಅಂತೂ ಖಂಡಿತ ಮಾಡ್ಬೋದು.
ಓಕೆ, ಸೊ ಒಂದು ಸರಿ ಇದನ್ನ ತಗೊಳಕ್ಕೆ ಸ್ಟಾರ್ಟ್ ಮಾಡಿ ಈ ಒಂದು ಕೋರ್ಸ್ ಅಂತ ನೀವೇನ್ ಹೇಳ್ತಾ ಇದ್ರಿ ಅದನ್ನ ಕಂಪ್ಲೀಟ್ ಮಾಡಿದ್ಮೇಲೆ ಮತ್ತೆ ಏನಾದ್ರೂ ವೆದರ್ ಅಥವಾ ಕ್ಲೈಮೇಟ್ ಚೇಂಜಸ್ ಆದಾಗ ಮತ್ತೆ ಬರುವಂತ ಚಾನ್ಸಸ್ ಇರುತ್ತಾ? ಆ ಥರ ಬರಬಾರ್ದು ಅಂತಂದ್ರೆ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಬೇಕಾಗತ್ತೆ?
ಸಿ ಮತ್ತೆ ಬರೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಮನುಷ್ಯ ಇದ್ದಾನೆ ಅಂದಮೇಲೆ ಕಾಯಿಲೆ ಇದ್ದೇ ಇರುತ್ತೆ. ಸೊ ಬರೋದಿಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಬರುತ್ತೆ ಅಂದರೆ ನಿಮ್ಗೇನಾದರೂ ಈಗ ವಿಂಟರ್ ಸೀಸನ್ ಹತ್ತಿರ ಇದೆ, ಇಲ್ಲ ರೈನಿ ಸೀಸನ್ ಹತ್ತಿರ ಇದೆ, ಕೆಲವರಿಗೆ ಈಗ ನಾವು ವರ್ಷ ಮತ್ತು ಶರದ್ ಋತು ಅಂತ ಹೇಳ್ತೀವಿ, ಆವಾಗ ಏನಾಗುತ್ತೆ ನಮಗೆ ವರ್ಷ ಅಂದರೆ ಮಳೆಗಾಲ ಬಂದಾಗ ಕಫ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಅದು ಸೀಸನ್ಗಳ ಹತ್ರ ಬರ್ತಾ ಇದೆ ಅಂದಾಗ ನಿಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ನಿಮ್ಮ ಫುಡ್ಡಲ್ಲಾಗಿರ್ಬೋದು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಆವಾಗ ನಿಮಗೆ ಆದಷ್ಟು ಕಫ ನಿಮ್ಮ ದೇಹದಲ್ಲಿ ಶೇಖರಣೆ ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ಆ ರೀತಿ ಮಾಡ್ಕೊಂಡು ಹೋದಾಗ ನೀವು ಒಂದ್ಸಲಿ ತ್ರೀ ಮಂತ್ಸ್ ಕೋರ್ಸ್ ಏನು ಫಿನಿಶ್ ಮಾಡಿರ್ತೀರ, ನಂತರ ಮತ್ತೆ ತಗೊಳ್ಳೋ ಸಾಧ್ಯತೆಗಳೇನಿರೋದಿಲ್ಲ.
ಹ್ಮ್ ಹ್ಮ್
ಬಟ್ ನೀವು ಫುಡ್ಡಲ್ಲಿ ಮತ್ತು ನಿಮ್ಮ ಲೈಫ್ ಸ್ಟೈಲಲ್ಲಿ ಏನಾದರೂ ನೀವು ಬದಲಾವಣೆ ಮಾಡದೇ ಇದ್ದರೆ, ನೀವೇನು ಆಹಾರಗಳು ಮತ್ತೆ ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಆಬ್ವಿಯಸ್ಲಿ ನಿಮ್ಮ ದೇಹದಲ್ಲಿ ಕಫ ಶೇಖರಣೆ ಆಗುತ್ತೆ.
ಹ್ಮ್
ಸೊ ಆಗ ನೀವು ಮೆಡಿಸಿನ್ ತೊಗೊಳ್ಲೇಬೇಕಾಗುತ್ತೆ.
ಇನ್ನು ಯಾವೆಲ್ಲ ಸಮಸ್ಯೆಗಳಿಗೆ ತಮ್ಮಲ್ಲಿ ಪ್ರಾಡಕ್ಟ್ಸ್ನ ನೀಡ್ತಾ ಇದ್ದೀರಾ, ಇದು ಹೇಗೆ ಹೆಲ್ಪ್ ಆಗುತ್ತೆ?
ಇನ್ನು ನಮ್ಮಲ್ಲಿ ಶುಗರ್ಗೆ ಇದೆ, ಬಿ ಪಿಗೆ ಇದೆ, ಮತ್ತು ಆರ್ಥರೈಟಿಸ್ಗೆ ಇದೆ.
ಹ್ಮ್
ಸೊ ಈ ರೀತಿ ಎಲ್ಲ ಸಮಸ್ಯೆಗಳಿಗೂ ಮೆಡಿಸಿನ್ ಇದೆ.
ಖಂಡಿತವಾಗ್ಲೂ. ಸೊ ನಿಮ್ಮ ಯಾವುದೇ ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆಗಳಿದೆ, ಇದಕ್ಕೆ ನೀವು ಚಿಕಿತ್ಸೆಗಳನ್ನ ಪಡೆದುಕೊಳ್ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಿಮಗೆ ಇಚ್ಛಾ ಹರ್ಬಲ್ಸ್ ಫೋನ್ ನಂಬರ್ ಬರ್ತಾ ಇದೆ. ಬೆಂಗಳೂರಿನ ವಿಜಯನಗರನಲ್ಲಿ ಇರುವಂಥದ್ದು. ನೇರವಾಗಿ ಬಂದು ನೀವು ವೈದ್ಯರನ್ನ ಭೇಟಿ ಮಾಡ್ಬೋದು, ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಸೊ ಒಂದು ಶ್ವಾಸಕೋಶದ ಸಮಸ್ಯೆಗಳ ಬಗ್ಗೆ ನಮಗೆ ಸಾಕಷ್ಟು ಹೇಳ್ತಾ ಇದ್ರಿ. ತುಂಬಾ ಜನ ಇವಾಗ ಕೋಲ್ಡ್ ಪ್ಲೇಸಸ್ಗೆ ಹೋಗೋಕ್ಕೂ ಕೂಡ ಹೆದರ್ತಾ ಇರ್ತಾರೆ ಅಂತ ಹೇಳ್ಬೋದು. ನಮಗೆ ಮತ್ತೆ ಅಟ್ಯಾಕ್ ಆಗ್ಬಿಡುತ್ತೆ ಅಥವಾ ಮತ್ತೆ ನಮಗೆ ಜಾಸ್ತಿ ಆಗುತ್ತೆ, ಉಸಿರಾಡೋಕೆ ಕಷ್ಟ ಆಗುತ್ತೆ ಅಂತ.
ಹೌದು.
ಸೊ ಅಂಥವ್ರು ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡೋದಾದ್ರೆ ಹೇಗೆ ಅವರು ಪ್ರಿಕಾಷನ್ಸ್ ತಗೊಳ್ಬೇಕಾಗತ್ತೆ, ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಈಗ ನೀವೇನಾದ್ರು ಕ್ಲೋ ಕೋಲ್ಡ್ ಪ್ಲೇಸಸ್ಗೆ ಹೋಗಬೇಕಾದ್ರೆ, ಇಲ್ಲ ಹಿಲ್ ಸ್ಟೇಷನ್ಗೆ ಹೋಗಬೇಕು ಅಂತಂದರೆ ಆದಷ್ಟು ನಿಮಗೆ ಶ್ವಾಸಕೋಶದ ತೊಂದರೆ ಇದ್ದರೆ ನೀವು ತುಂಬಾ ಪ್ರಿಕಾಷನ್ ತೊಗೊಳ್ಬೇಕಾಗತ್ತೆ. ಅಂದರೆ ಅಲ್ಲಿ ಹಾಟ್ ವಾಟರ್ ಕ್ಯಾರಿ ಆಗೋದಿರ್ಬೋದು, ಸ್ವೆಟರ್ಸ್ ಹಾಕೊಳ್ಳೋದಿರ್ಬೋದು, ಕಿವಿಗೆ ಕಾಟನ್ ಇಟ್ಕೊಳ್ಳೋದು ಇರ್ಬೋದು, ಇಲ್ಲ ಬೇರೆ ಪ್ಲೇಸ್ಗೆ ಹೋದಾಗ ನಿಮ್ಮ ಫುಡ್ ಬಗ್ಗೆನೂ ಕೂಡ ನೀವು ತುಂಬ ಕಾನ್ಷಿಯಸ್ ಆಗಿರಬೇಕಾಗತ್ತೆ. ಅಲ್ಲಿ ಪರ್ಟಿಕ್ಯುಲರಾಗಿ ನಾನು ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅಂತ ಕೋಲ್ಡ್ ಐಟಮ್ಸ್ನೆಲ್ಲನೂ ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಮಾಡಿಕೊಂಡು ನೀವು ಟ್ರಾವೆಲ್ ಮಾಡ್ಬೋದು. ಯಾಕಂದರೆ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ ನಾವು ಟ್ರಾವೆಲ್ ಮಾಡಬೇಕು, ಡಿಫ್ರೆಂಟ್ ಪ್ಲೇಸಸ್ಗೆ ಹೋಗಬೇಕಂತ. ಇದೊಂದು ತೊಂದರೆಯಿಂದ ನೀವು ಟ್ರಾವೆಲ್ ಮಾಡೋದು ಇಲ್ಲ ನಿಮ್ಮ ಲೈಫ್ನ ನೀವು ಎಂಜಾಯ್ ಮಾಡೋದನ್ನು ನಿಲ್ಲಿಸಬಾರ್ದು. ಸೊ ಖಂಡಿತ ನಿಮ್ಮ ಜೀವನ ಶೈಲಿ, ಆಹಾರ ಪದ್ಧತಿನ ಚೇಂಜ್ ಮಾಡಿಕೊಂಡ್ರೆ ನೀವು ಆರಾಮಾಗಿ ನಾರ್ಮಲಾಗಿ ಎಲ್ಲರ ಥರನೂ ಇರ್ಬೋದು.
ಖಂಡಿತವಾಗ್ಲೂ. ಜೊತೆನಲ್ಲಿ ನೀವು ಹೇಳ್ತಾ ಇದ್ರಿ ಆಗ್ಲೇ, ಈ ಇನ್ಹೇಲರ್ಸ್ ಯೂಸ್ ಮಾಡೋರು ಕೂಡ ಸುಖಶ್ವಾಸ ತಗೊಂಡ್ಮೇಲೆ ಇನ್ಹೇಲರ್ಸ್ ಅನ್ನ ಬಿಟ್ಟಿದ್ದಾರೆ ಅಂತ.
ಹೌದು.
ಸೊ ಇದು ಹೇಗೆ ಹೆಲ್ಪ್ ಮಾಡುತ್ತೆ, ಅಷ್ಟು ಫಾಸ್ಟ್ ಆಗಿ ಹೆಂಗೆ ರಿಸಲ್ಟ್ಸ್ ಕೊಡುತ್ತೆ ಅಂತ ಹೇಳ್ತೀರಿ?
ಅಂದರೆ ಇದರಲ್ಲಿ ನಾವು ಮುಖ್ಯವಾಗಿ ಆವಾಗಲೇ ಹೇಳ್ದಂಗೆ ವಸ, ಪುಷ್ಕರ ಮೂಲ ಅದೆಲ್ಲ ಏನಾಗುತ್ತೆ ನಿಮಗೆ ಬ್ರಾಂಕೋ ಡೈಲೇಟರ್ ಥರ ಆ್ಯಕ್ಟ್ ಮಾಡುತ್ತೆ.
ಹ್ಮ್
ಸೊ ಆವಾಗ ನಿಮಗೆ ಉಸಿರಾಟದಲ್ಲಿ ಏನೇ ತೊಂದರೆ ಇದ್ರೂ ಕೂಡ ಕಫ ಬರ್ತಾ ಇರುತ್ತೆ, ಉಸಿರಾಟಕ್ಕೆ ತೊಂದರೆ ಆದಾಗ ನಾವು ಇನ್ಹೇಲರ್ನ ಏನು ತೊಗೊಳ್ತೀವಿ ಅದನ್ನು ನೀವು ವಿತ್ಡ್ರಾ ಮಾಡ್ಬೋದು.
ಹ್ಮ್
ಮುಖ್ಯವಾಗಿ ಅದರಲ್ಲಿರೋ ಗಿಡಮೂಲಿಕೆಗಳು ಏನು ಹಾಕಿದ್ದೀವಿ ಅದು ನಿಮಗೆ ತುಂಬಾ ಸಹಾಯ ಮಾಡುತ್ತೆ.
ಹ್ಮ್
ಸೊ ಕಫ ನಿಮಗೆ ನಿಧಾನಕ್ಕೆ ದೇಹದಲ್ಲಿ ಕರಗ್ತಾ ಬರೋದ್ರಿಂದ ಮತ್ತು ಶ್ವಾಸಕೋಶ ನಮ್ಮ ಆಲಿವೋ ಆಲ್ವಿಯೋಲಲ್ಲಿ ಏನು ಇನ್ಫೆಕ್ಷನ್ಸ್ ಆಗಿರುತ್ತೆ ಅದೆಲ್ಲ ನಿಧಾನಕ್ಕೆ ಹೋಗ್ತಾ ಬರೋದ್ರಿಂದ ಏನಾಗುತ್ತೆ, ನಿಮಗೆ ಉಸಿರಾಟದ ಸಮಸ್ಯೆನೂ ನಿಧಾನಕ್ಕೆ ಕಡಿಮೆ ಆಗುತ್ತೆ. ಅಂದರೆ ನಿಮಗೆ ಗೊತ್ತಾಗತ್ತೆ ನಾನೀಗ ಆರಾಮಾಗಿ ಉಸಿರಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ಆವಾಗ ನೀವು ಇನ್ಹೇಲರ್ನ ಬಿಡ್ಬೋದು.
ಖಂಡಿತವಾಗ್ಲೂ. ಸೊ ನಮಗೆ ಈ ಒಂದು ಶ್ವಾಸಕೋಶದ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ಸ್ನ ವೈದ್ಯರು ತಿಳಿಸ್ತಾ ಇದ್ರು. ಈಗ ಆಲ್ರೆಡಿ ಸುಖಶ್ವಾಸನ ಯೂಸ್ ಮಾಡಿರೋರು ಹೇಗಿತ್ತು ಅವರ ಒಂದು ಎಕ್ಸ್ಪೀರಿಯನ್ಸು, ಅವ್ರು ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ನನಗೆ ಆಲ್ರೆಡಿ ಮೊದಲಿಂದನೂ ನನಗೆ ಸ್ವಲ್ಪ ಉಸಿರಾಟ ಪ್ರಾಬ್ಲಮ್ಮು, ಡಸ್ಟ್ ಅಲರ್ಜಿ ಇತ್ತು. ಸೊ ಟ್ರಾವೆಲಿಂಗ್ ಮಾಡೋದ್ರಿಂದ ನನಗೆ ಇನ್ನೂ ಅದು ಜಾಸ್ತಿಯಾಗಿ ಸ್ವಲ್ಪ ಕಫ, ಕೆಮ್ಮು ಎಲ್ಲ ಜಾಸ್ತಿಯಾಗಿ ನನಗೆ ಉಸಿರಾಟ ಉಸಿರಾಡೋಕ್ಕೂ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಈ ಸಂದರ್ಭದಲ್ಲಿ ನನ್ನ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದರು. ನಾನು ಡಾಕ್ಟ್ರನ್ನ ಹೋಗಿ ಕನ್ಸಲ್ಟ್ ಮಾಡಿದೆ. ಅವರು ನನಗೆ ಸುಖಶ್ವಾಸ ಅನ್ನೋ ಒಂದು ಪ್ರಾಡಕ್ಟ್ ಕೊಟ್ಟರು. ಅದನ್ನು ನಾನು ಬಳಕೆ ಮಾಡ್ತಾ ಬಂದೆ. ನನಗೆ ವಿತಿನ್ ಒಂದು ಒಂದು ವಾರ ಹದಿನೈದು ದಿವಸದಲ್ಲಿ ನನಗೆ ತುಂಬ ಚೇಂಜಸ್ ಕಾಣಿಸ್ತು. ನನಗೆ ಉಸಿರಾಟ ಪ್ರಾಬ್ಲಮ್ ಇದ್ದಿದ್ದಾಗಲಿ, ಕೆಮ್ಮು ಕಫ ಇದ್ದಿದ್ದಾಗಲಿ ಅದೆಲ್ಲ ಡೇ ಬೈ ಡೇ ನನಗೆ ಕಡಿಮೆ ಆಗ್ತಾ ಬಂತು. ನಿಜವಾಗ್ಲೂ ಆ ಪ್ರಾಡಕ್ಟ್ ತುಂಬ ಅದ್ಭುತವಾಗಿ ನನಗೆ ರಿಲೀಫ್ ಕೊಟ್ಟಿದೆ. ಸೊ ಶ್ವೇತಾ ಮೇಡಮ್ಗೆ thank you.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿರುವಂಥ ಒಂದು ಶ್ವಾಸಕೋಶದ ಸಮಸ್ಯೆಗಳು ಅವ್ರಿಗಿತ್ತು, ಇನ್ನು ಇಚ್ಛಾ ಹರ್ಬಲ್ಸ್ನಲ್ಲಿ ಅವರು ಸುಖಶ್ವಾಸನ ತಗೊಂಡ ಮೇಲೆ ಯಾವ ರೀತಿ ಗುಣಮುಖರಾಗಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರು. ನಿಮಗೂ ಕೂಡ ಇದೇ ರೀತಿಯಾಗಿರುವಂಥ ಆರೋಗ್ಯದ ಸಮಸ್ಯೆ ಇದೆ, ಚಿಕಿತ್ಸೆಗಳನ್ನ ಪಡೆದುಕೊಳ್ಬೇಕು ಅಂತಂದ್ರೆ ಇಚ್ಛಾ herbals phone numbers T V screen ಮೇಲೆ ಬರ್ತಾ ಇದೆ. ಬೆಂಗಳೂರಿನ ವಿಜಯನಗರನಲ್ಲಿರುವಂಥದ್ದು, ನೀವು ನೇರವಾಗಿ ಬಂದು ಡಾಕ್ಟರ್ ಶ್ವೇತಾ ನವೀನ್ ಅವ್ರನ್ನ ಭೇಟಿ ಮಾಡ್ಬೋದು. ಸೊ ಕಾರ್ಯಕ್ರಮದಲ್ಲಿ ನಮಗೆ ಇಷ್ಟೆಲ್ಲ ಮಾಹಿತಿಗಳನ್ನ ತಿಳಿಸ್ಕೊಟ್ರಿ, ಯಾವ್ಯಾವ ರೀತಿ ಸಮಸ್ಯೆಗಳು ಬರುತ್ತೆ ಶ್ವಾಸಕೋಶದ್ದು, ಏನು ಏನೆಲ್ಲ ತೊಂದರೆಗಳಾಗತ್ತೆ ಅನ್ನೋದ್ರ ಬಗ್ಗೆ. ಕೊನೆಯದಾಗಿ ತುಂಬಾ ಜನ ಯೋಚನೆ ಮಾಡ್ತಿರ್ತಾರೆ, ಎಷ್ಟೋ ವರ್ಷದಿಂದ ಇದೆಯಪ್ಪ, ಹೋಗುತ್ತಾ ನಿಜವಾಗ್ಲೂ, ಗ್ಯಾರಂಟಿ ನನ್ಗಾಗತ್ತಾ, ಕ್ಯೂರ್ ಆಗತ್ತಾ ಅಂತೆಲ್ಲ ಯೋಚನೆ ಮಾಡ್ತಿರ್ತಾರೆ. ಅಂಥವ್ರಿಗೆ ಕೊನೆಯದಾಗಿ ಏನು ಹೇಳ್ತೀರಾ ಡಾಕ್ಟರ್?
ಸಿ ಶ್ವಾಸಕೋಶದ ಸಮಸ್ಯೆ ಇರೋರು ವರಿ ಮಾಡಬೇಕಾಗಿಲ್ಲ. ಯಾಕಂದರೆ ತುಂಬ ಜನ ಬರ್ತಾರಲ್ಲ ಪೇಷಂಟು, ನನಗೀಗ ತುಂಬ ಜನ ಈಗ ಕೋವಿಡ್ ಆದಮೇಲೆ ಮಾಸ್ಕ್ ಕೂಡ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮಾಸ್ಕ್ನ ತೆಗಿಬೇಕು, ಆರಾಮಾಗಿ ಓಡಾಡಬೇಕು. ಈಗ ನಾವು ಡಸ್ಟಲ್ಲಿ ಹೋದ್ರೂ ಕೂಡ ಕಂಟಿನ್ಯೂಸ್ ಆಗಿ ಸ್ನೀಸಿಂಗ್ ಮಾಡ್ತೀವಿ, ಸೀನೋದಕ್ಕೆ ಶುರು ಮಾಡ್ತೀವಿ ಅಂತ ಕೆಲವ್ರು ಹೇಳ್ತಾರೆ. ಕೆಲವ್ರು ಪರ್ಫ್ಯೂಮ್ ಸ್ಮೆಲ್ಲಿಗೆ ಸೀನ್ ಬರುತ್ತೆ ಅಂತ ಹೇಳ್ತಾರೆ. ಕೆಲವರು ಅಗರಬತ್ತಿ ಸ್ಮೆಲ್ಗೂ ಕೂಡ ನನಗೆ ತುಂಬಾ ಡಿಸ್ಕಂಫರ್ಟ್ ಆಗುತ್ತೆ, ಮನೇಲಿ ಅಗರಬತ್ತಿನೇ ಹಚ್ಚೋದಿಲ್ಲ ಅಂತ ಆ ಥರ ಎಲ್ಲ ಹೇಳ್ತಾರೆ. ಸೊ ಆ ಥರ ವರಿ ಮಾಡೋ ಅವಶ್ಯಕತೆಯೇ ಇಲ್ಲ. ನಿಮ್ಮ ಆಹಾರ ಪದ್ಧತಿ, ಜೀವನ ಶೈಲಿನ ನೀವು ಬದಲಾಯಿಸ್ಕೊಂಡು ಸುಖಶ್ವಾಸ ಮೆಡಿಸನ್ನ ತೊಗೊಂಡ್ರೆ ನೀವು ಆರಾಮಾಗಿ ನಿಮ್ಮ ಶ್ವಾಸಕೋಶದ ಸಮಸ್ಯೆಯನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಮತ್ತು ವಿಜಯನಗರಲ್ಲಿ ವಿಜಯನಗರ ಆಯುರ್ವೇದಿಕ್ ಸೆಂಟರ್ ಕೂಡ ಇದೆ, ಅದು ಹನ್ನೆರಡು ವರ್ಷದಿಂದ ಅದು ಕೂಡ ನಮ್ಮದೇ ಕ್ಲಿನಿಕ್ಕು. ಇಚ್ಛಾ ಹರ್ಬಲ್ಸ್ ವಿಜಯನಗರ ಆಯುರ್ವೇದಿಕ್ ಸೆಂಟರ್ದು ಒಂದು ಬ್ರಾಂಚ್, ಅದೀಗ ಟೂ ಇಯರ್ಸಿಂದ ಸ್ಟಾರ್ಟ್ ಆಗಿದೆ. ಸೊ ನಾವು ಹನ್ನೆರಡು ವರ್ಷದಿಂದ ಪೇಷೆಂಟ್ಗಳ ಮೇಲೆ ಚಿಕಿತ್ಸೆನ ಮಾಡಿ ಅದು ಯಾವ ರೀತಿ ಅವರು ಯಾವ ಮೆಡಿಸಿನ್ಗೆ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅಂತ ಹೇಳಿ ಆ ಗಿಡಮೂಲಿಕೆಗಳಿಂದ ಮೆಡಿಸಿನ್ ತಯಾರಿಸಿ ಅದನ್ನು ಈಗ ನಾವು ಹ್ಯೂಜ್ ಮಾರ್ಕೆಟ್ಗೆ ತೊಗೊಂಡು ಹೋಗಬೇಕು ಅಂತ ಹೇಳಿ ಇಚ್ಛಾ ಹರ್ಬಲ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ನಿಮ್ಮ ಯಾವುದೇ ಶ್ವಾಸಕೋಶದ ಸಮಸ್ಯೆಗೆ ಈ ಔಷಧಿಯನ್ನು ತೊಗೊಂಡು ನೀವು ಪರಿಹಾರವನ್ನು ಕಂಡುಕೊಳ್ಬೋದು.
ಓಕೆ, ಈಗ ಕಾರ್ಯಕ್ರಮ ನೋಡ್ತಿರೋರು ನೇರವಾಗಿ ಬರೋಕ್ಕಾಗಿಲ್ಲ ಅಂತಂದ್ರೆ ಪ್ರಾಡಕ್ಟ್ನ ಹೇಗೆ ಆರ್ಡರ್ ಮಾಡ್ಕೊಳ್ಬೋದು ಡಾಕ್ಟರ್?
ನಮ್ಮದು ವೆಬ್ಸೈಟ್ ಇದೆ W W dot Ichha herbals dot com ಅಂತ, ಅದರಿಂದನೂ ಕೂಡ ನೀವು ಆರ್ಡ್ರ್ ಮಾಡ್ಬೋದು. ಅಥವಾ ಅಮೆಝಾನಲ್ಲೂ ಕೂಡ ನಮ್ಮ ಪ್ರಾಡಕ್ಟ್ಗಳು ಸಿಗುತ್ತೆ, ನೀವು ಅದ್ರ ಮೂಲಕನೂ ಆರ್ಡ್ರ್ ಮಾಡ್ಕೊಂಡು ತರಿಸ್ಬೋದು. ಇಲ್ಲ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಅಲ್ಲಿಗೆ ಕಾಲ್ ಮಾಡಿದ್ರು ಕೂಡ ನಾವು ಕೊರಿಯರ್ ವ್ಯವಸ್ಥೆನೂ ಕೂಡ ಇದೆ, ಅಲ್ಲಿಂದನೂ ತರಿಸ್ಕೊಳ್ಬೋದು.
ಖಂಡಿತ ಡಾಕ್ಟರ್, ಕಾರ್ಯಕ್ರಮದಲ್ಲಿ ಬಂದು ನಮಗೆ ಒಂದು ಶ್ವಾಸಕೋಶದ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ಸ್ ತಿಳಿಸ್ಕೊಟ್ರಿ. ಜೊತೆಗೆ ಈ ಒಂದು ಸುಖಶ್ವಾಸ್ ಪ್ರಾಡಕ್ಟು ಯಾವ ರೀತಿ ಸಹಾಯ ಮಾಡುತ್ತೆ ಈ ಒಂದು ಸಮಸ್ಯೆಗಳಿದ್ದಾಗ, ಇದರಿಂದ ಹೇಗೆ ಹೊರಗಡೆ ಬರಬೇಕು, ಆಹಾರದ ಪದ್ಧತಿ, ಜೀವನ ಶೈಲಿನಲ್ಲಿ ಏನೆಲ್ಲ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ. Thank you so much for being with us doctor. ನಮಸ್ಕಾರ.
ನಮಸ್ತೆ.
ಇನ್ನು ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು, ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಬೆಂಗಳೂರಿನ ವಿಜಯನಗರದಲ್ಲಿರುವಂತಹ ಇಚ್ಛಾ ಹರ್ಬಲ್ಸ್ಗೆ ನೀವು ನೇರವಾಗಿ ಭೇಟಿ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕೂಡ ನಿಮಗೆ ಫೋನ್ ನಂಬರ್ಸ್ ಬರ್ತಾ ಇದೆ, ಆನ್ಲೈನಲ್ಲಿ ಕೂಡ ನೀವು ಪ್ರಾಡಕ್ಟ್ಸ್ನ ಆರ್ಡರ್ ಮಾಡ್ಬೋದು. ಇದೆಲ್ಲದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನಂಬರ್ಸ್ಗೆ ಕಾಲ್ ಮಾಡಿ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.